ಕ್ಷೇತ್ರ ಕುರುಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇನ್ನೇನ್ ದಿನಗಣನೆ ಆರಂಭವಾಗಿದೆ. ಮೊದಲ ಹಂತದಲ್ಲಿ ಈಗ ಆಲ್ರೆಡಿ ನಾಮಿನೇಷನ್ ಕಂಪ್ಲೀಟ್ ಆಗೋಗಿರುವಂತದ್ದು. ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಲ್ಲಿ ಈಗಿನ ಟ್ರೆಂಡ್ ಏನಿದೆ, ಅಲ್ಲಿನ ಘಟಾನುಘಟಿ ನಾಯಕರು ಏನ್ ಹೇಳ್ತಾರೆ, ಆಕಾಂಕ್ಷಿಗಳು ಯಾರೆಲ್ಲ ಯಾವ ರೀತಿಯಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕ್ಷೇತ್ರ ಕುರುಕ್ಷೇತ್ರದಲ್ಲಿ ನಿಮ್ಮ ಮುಂದೆ ಇಡ್ತಾನೆ ಹೋಗ್ತಾ ಇದ್ದೀವಿ. ಇವತ್ತು ಧಾರವಾಡ ಲೋಕಸಭಾ ಕ್ಷೇತ್ರದ ಚಿತ್ರಣ ಹೇಗಿದೆ ಅನ್ನುವಂಥದ್ದನ್ನ ನೋಡೋಣ. ಮತ್ತಷ್ಟು ರಂಗೇರಿದ ಧಾರವಾಡ ಲೋಕಸಭಾ ಚುನಾವಣಾ ರಣಕಣ. ಗೆಲುವಿನ ಜೋಶ್ನಲ್ಲಿದ್ದಂತ ಜೋಶಿಗೆ ದಿಂಗಾಲೇಶ್ವರ ಶ್ರೀಗಳದ್ದು ಟೆನ್ಷನ್ ಅನ್ನ ತಂದಿಟ್ಟಿದ್ಯಾ ಅನ್ನುವಂತ ಪ್ರಶ್ನೆ. ಗೆದ್ದೆ ಗೆಲ್ಲಬೇಕು ಅಂತ ಕೈ ಅಭ್ಯರ್ಥಿ ವಿನೋದ್ ಅಸೂಟಿ ಅವರು ಕೂಡ ರಣತಂತ್ರವನ್ನ ಮಾಡ್ತಾ ಇದ್ದಾರೆ. ಐದನೇ ಬಾರಿ ಗೆಲ್ಲುವಂತ ನಿಟ್ಟಿನಲ್ಲಿ ಪ್ರಹ್ಲಾದ್ ಜೋಶಿ ಅವರಿಗೆ ತೊಡಕಾಗ್ತಾರ ನಿಜವಾಗ್ಲೂ ದಿಂಗಾಲೇಶ್ವರ ಶ್ರೀಗಳು ಅನ್ನುವಂಥದ್ದು ಇಲ್ಲಿ ಪ್ರಮುಖವಾಗಿ ಕಾಡ್ತಾ ಇರುವಂತ ಪ್ರಶ್ನೆ. ನಾ ಇವತ್ತು ಸ್ಪರ್ಧೆ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಘೋಷಣೆ ಮಾಡಿದ್ರಲ್ಲ ದಿಂಗಾಲೇಶ್ವರ ಶ್ರೀಗಳು, ಮಾತನಾಡಿದ್ದಾರೆ, ಏನ್ ಹೇಳಿದಾರೆ ಕೇಳೋಣ.
ಎರಡು ರಾಷ್ಟ್ರೀಯ ಪಕ್ಷಗಳು ತಮ್ಮ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿ ಆಗಿದೆ. ಆದರೆ ನಮ್ಮನ್ನು ಮಾತ್ರ ಯಾರು ಚುನಾವಣೆಗೆ ನಿಲ್ಲಿಸುವ ತೀರ್ಮಾನವನ್ನು ಮಾಡಿದ್ದಾರೆ ಅಂದ್ರೆ ಮತದಾರರು ನಿಲ್ಲಿಸುವ ತೀರ್ಮಾನವನ್ನು ಮಾಡಿದ್ದಾರೆ. ಧಾರವಾಡ ಮತಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ನಿರ್ಣಯವನ್ನು ಇಂದು ನಾಡಿಗೆ ಘೋಷಣೆಯನ್ನ ಮಾಡ್ತಾ ಇದ್ದೇನೆ.
ಅವ್ರು ಹಿಂದನೂ ಹೇಳಿದಾಗ ಹೇಳಿದ್ದೆ ನಾನು, ಈಗೂ ಏನು ಹೇಳ್ತಾರೆ ಅದಕ್ಕೂ ನಂದು ಮಧ್ಯಾಹ್ನದ್ದು ರಿಯಾಕ್ಷನ್ ಇದೆ. ಅವ್ರು ಮಧ್ಯಾಹ್ನ ಪತ್ರಿಕಾಗೋಷ್ಠಿ ಮಾಡ್ತಾರಂತ ಅವ್ರು ಏನು ಹೇಳಿದ್ರು ನನಗೆ ಆಶೀರ್ವಾದ. ಅದ್ರ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ. ಸೋಷಿಯಲ್ ಮೀಡಿಯಾ ಇದೆ, ಓಪನ್ ಫೀಲ್ಡು. ಅನೇಕರು ನಮ್ಮ ಪರನೂ ಹೇಳೋರು ಇರ್ತಾರೆ, ನಮ್ಮ ವಿರುದ್ಧನೂ ಹೇಳೋರಿರ್ತಾರೆ, ಬೇರೆ ಬೇರೆದವ್ರು ಬೇರೆ ರಾಜಕೀಯ ಪಕ್ಷಗಳ ಪರವಾಗಿ ಹೇಳೋರು ಇರ್ತಾರೆ, ವಿರುದ್ಧ ಹೇಳೋರು ಇರ್ತಾರೆ. ಅದ್ರ ಬಗ್ಗೆ ನಂದೇನು ಕಾಮೆಂಟ್ ಇಲ್ಲ, ಅದಕ್ಕೆ I am sorry for that. ಹೇಳಿದ್ನಲ್ಲ, ನಮ್ಮ ಪಾರ್ಟಿ, ನಾನು ಒಬ್ಬ ಪಾರ್ಟಿ ಕ್ಯಾಂಡಿಡೇಟು, ಉಳಿದದ್ದು ಯಾವುದೇ ಕಾಮೆಂಟನ್ನು ನಾನು ಮಾಡ್ಲಿಕ್ಕೆ ಬಯಸೋದು.
ನಾನು ಕುರುಬ ಕಮ್ಯುನಿಟಿಯ ಅಭ್ಯರ್ಥಿ ಅನ್ನೋಕ್ಕಿಂತ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಒಂದು ಅಭ್ಯರ್ಥಿ ಆಗಿದ್ದೀನಿ. ಎಲ್ಲ ಸಮುದಾಯದವ್ರನ್ನ ಕರ್ಕೊಂಡು ಹೋಗುವಂತ ಏಕೈಕ ಪಕ್ಷ ಯಾವ್ದೈತಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಒಂದೇ ಸಮುದಾಯದ ಒಂದು ಮತ ಬಿದ್ದರೆ ನಾವು ಗೆಲ್ತೀವಿ ಅನ್ನೋದೊಂದು ಗೆಲ್ತೀವಿ ಅನ್ನೋ ಆಗ್ಲಿಕ್ಕೆ ಆಗಲ್ಲ. ಎಲ್ಲ ಸಮುದಾಯದ ಆಶೀರ್ವಾದ ಈ ಒಂದು ಪಕ್ಷದ ಮೇಲೆ ಇದೆ. ಎಲ್ಲ ಸಮುದಾಯ ಅವರು ನಮ್ಮ ಪಕ್ಷನ ಎತ್ತಿ ಹಿಡಿತಾರಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಕಡೆ ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರು ಎಲ್ಲರೂ ಕಾನ್ಫಿಡೆನ್ಸ್ ನಲ್ಲಿ ಇದೀವಿ. ಈ ಸಲ ಕಾಂಗ್ರೆಸ್ ಪಕ್ಷದ ಬಾವುಟ ಹಾರಿಸ್ತೀವಿ ಅಂತ. ಈಗಾಗಲೇ ಕ್ಯಾನ್ವಾಸಿಂಗ್ ಆಲ್ಮೋಸ್ಟ್ ಅಲ್ಲಿ ಒಂದು 14.
ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಸತೀಶ್ ಸರ್, ಉತ್ತರ ಭಾರತದಲ್ಲಿ ಸ್ವಾಮೀಜಿಗಳು ಸ್ಪರ್ಧೆಯನ್ನ ಮಾಡಿ ಗೆದ್ದಿರುವಂತದ್ದು ನೋಡಿದೀವಿ, ಸಚಿವರಾಗಿದ್ದಾರೆ, ಸಂಸದರಾಗಿದ್ದಾರೆ, ಮುಖ್ಯಮಂತ್ರಿಗಳು ಆಗಿರುವಂತದ್ದನ್ನ ಕೂಡ ನೋಡಿದ್ವಿ. ಆಲ್ಮೋಸ್ಟ್ ಯಶಸ್ಸನ್ನ ಸಾಧಿಸಿದ್ದಾರೆ. ಬಟ್ ದಕ್ಷಿಣ ಭಾರತದಲ್ಲಿ ತುಂಬಾ ರೇರು. ಹಾಗೆ ಸ್ವಾಮೀಜಿಗಳು ಸ್ಪರ್ಧೆ ಮಾಡಿ ಯಶಸ್ಸನ್ನ ಸಾಧಿಸಿರುವಂತದ್ದನ್ನ ನೋಡಿದ್ರೆ ಅಷ್ಟಕ್ಕಷ್ಟೇ. ಇನ್ನ ರಾಷ್ಟ್ರೀಯ ಪಕ್ಷಗಳು ಇದುವರೆಗೂ ಸ್ವಾಮೀಜಿಗಳಿಗೆ ಟಿಕೆಟ್ ಅನ್ನ ಕೊಟ್ಟು ಇಲ್ಲ, ಹಾಗೆ ಅವರಿಗೆ ಆಸ್ಪದವನ್ನ ಕೂಡ ಕೊಡ್ತಾ ಇಲ್ಲ ಎಲೆಕ್ಷನ್ ಸಂದರ್ಭದಲ್ಲಿ. ಈಗ ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆಯನ್ನ ಯಾವ ರೀತಿಯಾಗಿ ನೋಡ್ಬೋದು ಅಂತ?
ಈಗ ಉತ್ತರ ಭಾರತದಲ್ಲಿ ಈ ಸ್ವಾಮಿಗಳು, ಸಾಧು ಸಂತರುಗಳು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲ್ಲಕ್ಕೆ ಆರಂಭ ಆಗಿದ್ದು ರಾಮ ಜನ್ಮಭೂಮಿ ಆಂದೋಲನ ಆರಂಭ ಆದ ನಂತರ. ಅದಕ್ಕೂ ಮೊದಲು ಅಲ್ಲೂ ಕೂಡ ಈ ರೀತಿ ಟ್ರೆಂಡ್ ಇರಲಿಲ್ಲ. ಆ ಸಂದರ್ಭದಲ್ಲಿ ರಾಮ ಜನ್ಮಭೂಮಿ ಆಂದೋಲನಕ್ಕೆ ಬಹುಪಾಲು ಸಂಖ್ಯೆಯ ಈ ಸಾಧು ಸಂತರುಗಳು ವಿಶ್ವ ಹಿಂದೂ ಪರಿಷತ್ಗೆ ಸೇರಿದಂತವರು ಬೆಂಬಲವನ್ನು ಕೊಟ್ಟಿದ್ರು. ಆ ಕಾರಣದಿಂದಾಗಿ ಉಮಾಭಾರತಿ ಅವರು, ಸಾಧ್ವಿ ರಿತಾಂಬರ ಅವರು ಅಂತವರೆಲ್ಲ ಆ ಸಂದರ್ಭದಲ್ಲಿ ಈಗೊಂದು 35 ವರ್ಷದಿಂದನೇ ಲೋಕಸಭೆಗೆ ಆಯ್ಕೆಯಾಗಿದ್ದರು. ಅಲ್ಲಿಂದ ಆರಂಭವಾದ ಸಂಪ್ರದಾಯ ಅದು. ಆಮೇಲೆ ಅವರ ಸಂಖ್ಯೆ ಅತ್ಯಂತ ಗಣನೀಯವಾಗಿ ಬರ್ತಾ ಇದೆ. ರಾಜ್ಯ ವಿಧಾನಸಭೆಗಳಿಗೆ ಕೂಡ ಅವರು ಆಯ್ಕೆಯಾಗಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿ ಕೂಡ ಆಗಿದ್ದಾರೆ ಅಲ್ಲಿ, ಹಾಗೂ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ರಾಜ್ಯಗಳಲ್ಲಿ ಸಚಿವರಾಗಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಆ ರೀತಿಯ ಟ್ರೆಂಡು ಬಂದಿಲ್ಲ, ಬಹುಶಃ ದಕ್ಷಿಣ ಭಾರತದಲ್ಲೇ ಎಲ್ಲೂ ಬಂದಿಲ್ಲ ಆ ರೀತಿ ಅವರು ಚುನಾವಣೆಗೆ ನಿಂತು ಗೆದ್ದು ಹೋಗ್ತಾ ಇರೋ ಸಂಪ್ರದಾಯಗಳು. ಈಗ ಕರ್ನಾಟಕದಲ್ಲಿ ಕೂಡ ಯಾವುದೇ ದೊಡ್ಡ ಪಕ್ಷ, ರಾಜಕೀಯ ಪಕ್ಷ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು ಅಥವಾ JDS ಇರ್ಬೋದು, ಅಂತವರಿಗೆ ಯಾವುದೇ ಟಿಕೆಟ್ ಅನ್ನು ಕೂಡ ಕೊಟ್ಟು ಚುನಾವಣೆಗೆ ನಿಲ್ಲಿಸುವಂತ ಕೆಲಸವನ್ನ ಇಲ್ಲಿ ತನಕ ಮಾಡಿಲ್ಲ. ಈಗ ಕೂಡ ಇಲ್ಲಿ ಧಾರವಾಡದಲ್ಲಿ ದಿಂಗಾಲೇಶ್ವರ ಶ್ರೀಗಳು ಪಕ್ಷೇತರಾಗಿ ನಿಲ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ತನಗೆ ಬನ್ನಿ ಅಂತ ಕಾಂಗ್ರೆಸ್ ಇಂದ ಯಾವುದೇ ಆಹ್ವಾನ ಬಂದಿಲ್ಲ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನವ್ರು ಅವ್ರನ್ನ ಕರೀತಾ ಇದ್ದಾರೆ. ಬಹುಶಃ ಅವ್ರು ಕಾಂಗ್ರೆಸ್ ಅಭ್ಯರ್ಥಿ ಆದ್ರೂ ಆಗ್ಬೋದು ಕೊನೆ ಕ್ಷಣದಲ್ಲಿ ಅನ್ನುವಂತ ಒಂದು ವದಂತಿ ಕೂಡ ಇದೆ. ಆದ್ರೆ ಅದನ್ನು ಯಾರು ಪುಷ್ಟೀಕರಿಸ್ತಾ ಇಲ್ಲ. ಟಿಕೆಟ್ ಕೊಡ್ತಾರಾ ಇಲ್ವೋ ಅದು ಕೂಡ ಗೊತ್ತಿಲ್ಲ. ಬಹುಶಃ ಕಾಂಗ್ರೆಸ್ನವರು ಅದನ್ನ ಮಾಡದೇನೆ ಇರ್ಬೋದು. ಯಾಕೆ ಅಂದ್ರೆ ಆ ರೀತಿ ಮಾಡ್ತಾ ಹೋದ್ರೆ ಕೊನೆಗೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಈ ರೀತಿ ಡಿಮ್ಯಾಂಡ್ ಬರಬಹುದು. ಅದು ಬೇಡ ಅನ್ನೋ ಕಾರಣಕ್ಕಾಗಿ ಅವ್ರು ಮಾಡ್ದೇನೆ ಇರ್ಬೋದು. ಒಂದು ವೇಳೆ ಅವರು ನಿಂತು ಓಟನ್ನೇ ಒಡೆದ್ರೆ ಒಡಿಲಿ ಅನ್ನೋ ಕಾರಣಕ್ಕಾಗಿ ನಮ್ಮಲ್ಲಿ ಯಾವುದೇ ರಾಷ್ಟ್ರೀಯ ಪಕ್ಷ ಅಥವಾ ಪ್ರಾದೇಶಿಕ ಪಕ್ಷ ಇಂಥವರಿಗೆ ಟಿಕೆಟ್ ಅನ್ನ ಕೊಡದೇ ಇರೋದ್ರಿಂದ, ಅವರು ಇಂಡಿಪೆಂಡೆಂಟ್ ಆಗಿ ನಿಲ್ಬೇಕಾದಂತಹ ಪರಿಸ್ಥಿತಿ ಇರೋದ್ರಿಂದ ಅವರಿಗೆ ತುಂಬಾ ಮತಗಳು ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕೆಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಮತಗಳ ಅಂತರದ ಪ್ರಮಾಣ 2 ಲಕ್ಷ 3 ಲಕ್ಷ ಇದ್ದಾಗ ಅಥವಾ 1 ಲಕ್ಷಕ್ಕಿಂತ ಜಾಸ್ತಿ ಇದ್ದಾಗ ಯಾರಾದ್ರೂ 25,000 50,000 ಮತ ತಗೊಂಡ್ರೆ ಅದರಿಂದ ಚುನಾವಣೆಯ ಫಲಿತಾಂಶದ ಮೇಲೆ ಯಾವುದೇ ವ್ಯತಿರಿಕ್ತ ಪರಿಣಾಮ ಬೀರಲ್ಲ.
ಓಕೆ ಮಧು, ಇಲ್ಲಿ ಪ್ರಮುಖವಾಗಿ ನಾವು ಗಮನಿಸೋದಾದ್ರೆ ಕಳೆದ 4 ಚುನಾವಣೆಯಲ್ಲೂ ಕೂಡ ಒಂದು ಒಳ್ಳೆ ಅಂತರದಲ್ಲಿ ಗೆಲ್ಕೊಂಡು ಬರ್ತಾ ಇದ್ದಾರೆ ಪ್ರಹ್ಲಾದ್ ಜೋಶಿ ಅವರು. ಜಾತಿಯನ್ನ ಮೀರಿ ಗೆಲ್ಕೊಂಡು ಬರ್ತಾ ಇರುವಂತದ್ದು ಅಲ್ಲಿ. ಈ ಬಾರಿ ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಪೆಟ್ಟು ಕೊಡುತ್ತೆ ಅನ್ನುವಂಥ ಪ್ರಶ್ನೆ ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ ಏನ್ ಲಿಂಗಾಯತರಿಗೆ ಏನ್ ಕೊಟ್ಟಿಲ್ಲ, ಎರಡೂ ಪಕ್ಷದಲ್ಲೂ ಲಿಂಗಾಯತರಿಗೆ ಕೊಡದೇ ಇರುವಂತದ್ದು ಒಂದ್ ಕಡೆ ಆಶ್ಚರ್ಯ. Because Karnataka ರಾಜಕಾರಣ ಆಲ್ಮೋಸ್ಟ್ ಜಾತಿ ಬೇಸ್ ಮೇಲೆ ನಡೀತಾ ಇರುವಂತ ಸಂದರ್ಭದಲ್ಲೂ ಕೂಡ ಟಿಕೆಟ್ ಕೊಡದೇ ಇರುವಂತದ್ದು ಎಲ್ಲ ಒಂದ್ ಕಡೆ ಯಾರನ್ನಾದ್ರೂ ಗೆಲ್ಸ್ಲಿಕ್ಕೋಸ್ಕರ ಈ ರೀತಿಯಾಗಿ ಆಗ್ತಾ ಇದೆಯಾ ಪಕ್ಷಗಳಲ್ಲಿ ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆಗುತ್ತೆ. ಈಗ ದಿಂಗಾಲೇಶ್ವರ ಶ್ರೀಗಳ ಸ್ಪರ್ಧೆ ಯಾರಿಗೆ ಪ್ಲಸ್ ಮೈನಸ್ 1 ನೋಡ್ಬೋದು ಅಂತ?
ಪೃಥ್ವಿ, ಈಗ ದಿಂಗಾಲೇಶ್ವರ ಶ್ರೀಗಳ ಮಾತಿಗೆ ಎಷ್ಟು ತೂಕ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಆಶೀರ್ವಚನಕ್ಕೆ ಬರ್ಬೋದು ಜನ, ಅದೇ ಆಶೀರ್ವಚನಕ್ಕೆ ಬರುವಂತ ಜನ ಮತದಾನಕ್ಕೆ ಬರ್ತಾರ ಅನ್ನುವಂಥ ಪ್ರಶ್ನೆ ಗ್ರೌಂಡ್ ಲೆವೆಲ್ ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಇಲ್ಲಂತೂ ಕಂಡಿಲ್ಲ ಯಾವಾಗ್ಲೂ ಅಂತ. ಅದಕ್ಕೆ ಆ ಕಾರಣಕ್ಕೆ ಯಾರು ಧೈರ್ಯವನ್ನು, ಯಾಕೆ ಸ್ವತಃ ಮಾದಾರ ಚೆನ್ನಯ್ಯ ಸ್ವಾಮೀಜಿಯವರನ್ನ ಬನ್ನಿ ಅಂತ ಕಡೆ ಕ್ಷಣದವರೆಗೂ ಸರ್ಕಸ್ ಮಾಡಿದಂಥ ಬಿಜೆಪಿಗೆ ಅವ್ರು ಸಿಗ್ಲಿಲ್ಲ. ಯಾಕಂದ್ರೆ ಗ್ರೌಂಡ್ ರಿಯಾಲಿಟಿ ಬೇರೆ ಇದೆ ಅನ್ನುವಂಥದ್ದು ಗೊತ್ತಿದೆ ಬಹುತೇಕರಿಗೆ. ಆದ್ರೆ ಇಲ್ಲಿ ಯಾವ ಕಾರಣಕ್ಕೆ, ಯಾಕಂದ್ರೆ 3000 ಮಠದ ಹುಬ್ಬಳ್ಳಿಯ ವಿವಾದ ಬಂದಂಥ ಸಂದರ್ಭದಲ್ಲಿ ಮೂಜಗು ಶ್ರೀಗಳ ಜೊತೆ ಇವ್ರಿಗೆ ನಡೆದಂಥ ಗುದ್ದಾಟಗಳೇನಿದೆ ಅದರಲ್ಲಿ ಎಲ್ಲೋ ಒಂದು ಕಡೆ ಹಿಂದೆ ಮುಂದೆ ಅಲ್ಲಿನ ಸ್ಥಳೀಯ ರಾಜಕಾರಣದ ಏನು ಗುದ್ದಾಟವು ಕೂಡ ಬಂದಿತ್ತು ಅನ್ನುವಂಥ ಮತ್ತು ಈಗೇನು ವೈಯಕ್ತಿಕ ಜಿದ್ದಿಗೆ ನಿಂತಿದಾರಾ ಅಥವಾ ನಿಜವಾಗ್ಲೂ ಕೂಡ ಇದರಿಂದ ಯಾರ್ದಾದ್ರೂ ಕಾರಣದ ಕೈ ಇದೆಯಾ, ವೋಟ್ ಡಿವೈಡ್ ಆಗಲಿ ಅಂತ ಕಾಂಗ್ರೆಸ್ ಪುಷ್ ಮಾಡಿದೆಯಾ, ಅಥವಾ ನಿಜವಾಗ್ಲೂ ಬೇರೆ ಬೇರೆ ಕ್ಷೇತ್ರ ವಿಧಾನಸಭಾ ಚುನಾವಣೆಯಲ್ಲಿ ಅತಿರಥರನ್ನ ಸೋಲಿಸಿದಂಥ ಬಿಜೆಪಿಯ ಒಳಗಿನ ಬಂಡಾಯ ಅಥವಾ ಒಳಗಿನ ಕಾರಣದ ಕೈಗಳು ಇಲ್ಲೂ ಏನಾದರೂ ಕೈ ಹಾಕಿದವ, ಇಂಥ ಹಲವಾರು ಆಯಾಮಗಳಿಗೆ ಚರ್ಚೆಗೆ ಆಸ್ಪದ ಇದೆ. ಆದರೆ ಅದರ ಹೊರತಾಗಿಯೂ ಕೂಡ ಪ್ರಹ್ಲಾದ್ ಜೋಶಿ ಅವರು ನೀವು ಹೇಳಿದಂತೆ ಏನು ಲಿಂಗಾಯತರನ್ನ ಮೀರಿ ಅಥವಾ ಜಾತಿಯನ್ನ ಮೀರಿ ಗೆದ್ದು ಬಂದಿದ್ರು ಅಂತ ಹೇಳಿಕೆಗೆ ಹೇಳಿದ್ರು ಕೂಡ ವಾಸ್ತವವಾಗಿ ಅಲ್ಲಿರುವಂತಹ ಏನು ಬಹುಪಾಲು 6,20,000 ಇರುವಂತಹ ನಿರ್ಣಾಯಕ ಮತ ಬ್ಯಾಂಕ್ ಆಗಿರುವಂತಹ ಲಿಂಗಾಯತ ಮತ ಬ್ಯಾಂಕ್ಗೆ ಪೂರಕವಾಗಿ ಜಗದೀಶ್ ಶೆಟ್ಟರ್ ಇರ್ಬೋದು, ಶಂಕರ್ ಪಾಟೀಲ್ ಮುನೇನಕೊಪ್ಪ ಇರ್ಬೋದು, ಇಂಥ ಹಲವಾರು ಸ್ಥಳೀಯ ಮುಖಗಳು ಅವ್ರ ಪರವಾಗಿ ಕೆಲಸ ಮಾಡಲಿಕ್ಕೆ ಇದ್ವು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯ ನಂತರ ಬದಲಾದ ಅರ್ಥಮೆಟಿಕಲ್ಲಿ ಇವ್ರಿಗಿರುವಂತಹ ಒಂದಷ್ಟು ಆತಂಕಗಳು ಸಹಜವಾಗಿ ಇದ್ದೇ ಇದೆ. ಈಗ ಶೆಟ್ಟರ್ ಅವರು ವಾಪಸ್ ಬಂದಿದ್ರು ಕೂಡ ಅದೇ ಮಟ್ಟದ ವಿಶ್ವಾಸ ಇದೆಯಾ ಅನ್ನುವಂಥದ್ದು, ಅಥವಾ ಇದ್ರೂ ಕೂಡ ಅಥವಾ ಒತ್ತಾಯವಾಗಿ ಅದನ್ನು ಇಂಪೋಸ್ ಮಾಡಿದ್ರು ಕೂಡ ಶೆಟ್ಟರ್ ಅವ್ರಿಗೆ ಅಂತ ಇನ್ಫ್ಲೂಯೆನ್ಸ್ ಇದೆ ಮತ್ತೇನಾದರೂ ಮಾಡಲಿಕ್ಕೆ ಅನ್ನೋಂಥ ಹಲವಾರು ಪ್ರಶ್ನೆಗಳು ಬರ್ತವೆ. ಆದರೆ ಅದರ ಹೊರತಾಗಿ ಕೂಡ ಸಮಬಲ ಇರುವಂಥ ಏನು ಪಕ್ಷದ ವಿಚಾರ ಬಂದಂಥ ಸಂದರ್ಭದಲ್ಲಿ 4 BJP 4 Congress ಇರುವಂಥ ಏನು ಅಲ್ಲಿನ ವಿಧಾನಸಭಾ ಚುನಾವಣೆಯ ಫಲಿತಾಂಶವನ್ನು ನೋಡಿದಂಥ ಸಂದರ್ಭದಲ್ಲಿ ಮೋದಿಯವರ ವರ್ಚಸ್ಸು, ಸಂಘಟನೆ ಮತ್ತು ಹಿಂದುತ್ವ, ಹುಬ್ಬಳ್ಳಿ ಗಲಾಟೆ ಇರ್ಬೋದು ಅಥವಾ ಅಲ್ಲಿನ ಏನು ಸ್ಟೇಷನ್, ಹಳೆ ಹುಬ್ಬಳ್ಳಿ ಸ್ಟೇಷನ್ ಹತ್ರ ಗಲಾಟೆ, ಈಗ ಹಲವಾರು ಮತ್ತು ಏನು ಕರಸೇವಕರ ಬಂಧನ, ಈಗ ಹಲವಾರು ಆಯಾಮಗಳಲ್ಲಿ ಮತ್ತೆ ಆಕ್ಟಿವ್ ಆದರು ಜೋಶಿ ಅವರು. ಅವರ ಅಭಿವೃದ್ಧಿ ಕೆಲಸಗಳು ಮತ್ತೊಂದು ಬೇರೆ ಬೇರೆ ವಿಚಾರಗಳಲ್ಲಿ ಹಿನ್ನಡೆ ಅಂತ ಕಂಡು ಬಂದರೂ ಕೂಡ ತಕ್ಕ ಮಟ್ಟಿನ ಸಕಾರಾತ್ಮಕ ಸ್ಪಂದನೆಗಳಿಲ್ಲ ಅಂದ್ರೂ ಕೂಡ ಹಿಂದುತ್ವ ಅಂತ ಬಂದಂಥ ಸಂದರ್ಭದಲ್ಲಿ ಸಂಘಟನೆ, ಮೋದಿಯವರ ವರ್ಚಸ್ಸು ಅಡ್ವಾಂಟೇಜ್ ಇದೆ.
ಓಕೆ
ಸೊ ಅದ್ರ ಮೇಲೆ ಹೋಗ್ತೀವಿ ಅಂತ ಇದ್ದಾರೆ. ಆದರೆ ಅದಕ್ಕೆ ಪೂರಕವಾಗಿ ಅದಕ್ಕೆ ಪರ್ಯಾಯವಾಗಿ ಕಾಂಗ್ರೆಸ್ಗೆ ಅಹಿಂದ ಮತ ಬ್ಯಾಂಕ್ ಏನಿದೆ, ಒಳ್ಳೆಯ ಮುಸ್ಲಿಂ ಮತ ಬ್ಯಾಂಕ್ ಇದೆ ಮತ್ತು ಕುರುಬ ಮತ ಬ್ಯಾಂಕ್ ಇದೆ ಮತ್ತು SC ST ಮತ ಬ್ಯಾಂಕ್ ಕೂಡ ಡಿವೈಡ್ ಆಗುತ್ತೆ ಮತ್ತು ಲಿಂಗಾಯತ ಮತ ಬ್ಯಾಂಕ್ ಕೂಡ ಈ ಸಲ ಡಿವೈಡ್ ಆಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಹೋರಾಟವನ್ನಂತೂ ಮಾಡೋಣ ಅಂತ. ಆದರೆ ಅಭ್ಯರ್ಥಿಗೆ ಅಲ್ಲಿ ಅಷ್ಟು ಮಟ್ಟಿಗೆ ವೈಯಕ್ತಿಕ ವರ್ಚಸ್ಸಿಲ್ಲ, ನೋಡಬೇಕು ಪೃಥ್ವಿ.
ಓಕೆ ಪಟೇಲ್ರ, ಇಲ್ಲಿ ಧಾರವಾಡ ನಾರ್ತ್ ಅಂತ ಇತ್ತು ಮುಂಚೆ. ಅವಾಗ ವಿಜಯ್ ಸಂಕೇಶ್ವರ್ ಅವರು 3 ಬಾರಿ, ಆಮೇಲೆ ಪ್ರಹ್ಲಾದ್ ಜೋಶಿ ಅವರು ಟೋಟಲ್ ಆಗಿ 7 ಬಾರಿ ಗೆಲ್ಕೊಂಡೇ ಬರ್ತಾ ಇದೆ ಬಿಜೆಪಿ. ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಮಟ್ಟಿಗೆ ಭದ್ರಕೋಟೆ ಆಗಿದೆ. ಅಂದ್ರೆ ವ್ಯಕ್ತಿಗಿಂತ ಪಕ್ಷ ಇಂಪಾರ್ಟೆಂಟು ಅಂತ ಅಲ್ಲಿ ಜನ ನೋಡ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಸ್ಪಷ್ಟವಾಗಿ ಕಾಣಿಸುತ್ತೆ. ಆಮೇಲೆ ದಿಂಗಾಲೇಶ್ವರ ಶ್ರೀಗಳು ಹೇಳ್ತಾ ಇದ್ರು ಲಿಂಗಾಯತ ನಾಯಕರನ್ನ ಕಡೆಗಣಿಸಲಾಗ್ತಾ ಇದೆ ಅಂತ. ಆದ್ರೆ ಅದೇ ಜೋಶಿಯವರ ಕೆಳಗಡೆನೆ ಅರವಿಂದ್ ಬೆಲ್ಲದವರಾಗಿರ್ಬೋದು, ಮಹೇಶ್ ತೆಂಗಿನಕಾಯಿ ಆಗಿರ್ಬೋದು, ಮತ್ತೊಂದ್ ಕಡೆ MR Patil ಆಗಿರ್ಬೋದು, ಈ ರೀತಿಯಾಗಿ ಲಿಂಗಾಯತ ಶಾಸಕರನ್ನೇ ಆಯ್ಕೆ ಮಾಡಿಸುವಂತ ನಿಟ್ಟಲ್ಲಿ ಅವರ ಪಾತ್ರನೂ ಕೂಡ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಟ್ ದಿಂಗಾಲೇಶ್ವರ ಶ್ರೀಗಳ ಹೇಳಿಕೆಗಳನ್ನ ಮತ್ತೆ ಅವರ ಈಗ ಸ್ವಾಮೀಜಿಗಳು ಅನ್ನುವಂತ ಒಂದು ಸಂಬಂಧವನ್ನ ನಿಜಕ್ಕೂ ಕೂಡ ಅಲ್ಲಿ ಮತದಾರರು ಒಪ್ಕೊಳ್ತಾರ, ಅದು ಅಪ್ಕೊಳ್ತಾರ, ಅವ್ರಿಗೆ ಮತವನ್ನ ಪಡೆಯುವಂತ ನಿಟ್ಟಲ್ಲಿ ಸಹಕಾರ ಆಗುತ್ತೆ ಅಂತ ಅನ್ಸುತ್ತಾ?
ಇಡೀ ಕಳೆದ 10 ದಿನಗಳಿಂದ ನಡೀತಿರ್ತಕ್ಕಂಥ ಈ ಒಂದು ಪ್ರಹಸನ ಈಗ ಅಂತ್ಯವಾಗಿರುವಂಥದ್ದು. ದಿಂಗಾಲೇಶ್ವರ ಸ್ವಾಮೀಜಿಗಳು ನಾನು ಪಕ್ಷೇತರವಾಗಿ ನಿಲ್ತಾ ಇದ್ದೀನಿ, ಎರಡೂ ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ನನ್ನ ಮಾತು ವಿರುದ್ಧವಾಗಿ ನಿಲ್ತೀನಿ ಅಂತ ಹೇಳಿದ್ರೆ ಮತ್ತು ನೇರವಾಗಿ ಪ್ರಹ್ಲಾದ್ ಜೋಶಿಯವರು ಅಟ್ಯಾಕ್ ಮಾಡ್ತಾರೆ. ಪ್ರಹ್ಲಾದ್ ಜೋಶಿಯವರು ಒಳ್ಳೆಯ ಸಂಸದೀಯ ಸಚಿವರಾಗಿ ಒಂದು ರಾಷ್ಟ್ರಮಟ್ಟದ ದೊಡ್ಡ ಹೆಸರು ಮಾಡಿದರು ಮತ್ತು ಮೋದಿ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡ್ರು ಅಂಥವ್ರು. ಮತ್ತು ಅಲ್ಲಿ ಪ್ರಹ್ಲಾದ್ ಜೋಶಿಯವರು ಹಿಂದುತ್ವ ಪ್ಲಸ್ ಲಿಂಗಾಯತ ಮತಗಳ ಕಾರಣದಿಂದ ಅವರು ಗೆದ್ಕೊಂಡು ಬರ್ತಿದ್ರು. ಕಳೆದ ಬಾರಿ 2,09,000 ಲೀಡು ಅಲ್ಲಿ ಹಿಂದುತ್ವ ಅಜೆಂಡಾ ಪ್ಲಸ್ ಲಿಂಗಾಯತ ಮತಗಳು ಮತಗಳೇ ಅವರ ಗೆಲುವಿಗೆ ಕಾರಣಕರ್ತ ಆಗಿರುವಂಥದ್ದು. ಮತ್ತೊಂದು ಕಡೆ ನಿಮಗೆ ಧಾರವಾಡ ಕೂಡ ಅದು ಹಿಂದುತ್ವದ ಬೆಲ್ಟ್ ಅಂತೆಲ್ಲ ಕೂಡ ಹೇಳಲಾಗ್ತದೆ. ಯಾಕಂತಂದರೆ ಅಲ್ಲಿನ ಎಲ್ಲ ಪ್ರಕರಣಗಳು ನೋಡಿ, ನಿಮಗೆ ಯಾವುದೇ ಕಾಂಗ್ರೆಸ್ ವರ್ಸಸ್ BJP ಪ್ರಕರಣಗಳಲ್ಲಿ ಯಾವಾಗಲೂ ಕೂಡ BJPನ ಮೇಲ್ಗೈ ಅಂತ ಮಾಡೋದು. ಆದರೆ ಈ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಇಡೀ ಕ್ಷೇತ್ರದಲ್ಲಿ 8 ಕ್ಷೇತ್ರಗಳಲ್ಲಿ 4 ಕ್ಷೇತ್ರಗಳ ಕಾಂಗ್ರೆಸ್ನವೇ ಇರ್ತಕ್ಕಂಥದ್ದು, ಇನ್ನು 4 ಕ್ಷೇತ್ರಗಳು ಭಾರತೀಯ ಜನತಾ ಪಕ್ಷದ ಇರ್ತಕ್ಕಂಥದ್ದು. ನಿಮಗೆ ದಿಂಗಾಲೇಶ್ವರ ಸ್ವಾಮೀಜಿಯವರು ಒಂದು ವೇಳೆ ನಿಂತು ಈಗ ಅವರು 2,09,000 ಅಂತರದಿಂದ ಗೆದ್ದಿರ್ತಕ್ಕಂಥದ್ದು. ಇಲ್ಲಿ 6,20,000 ಪಂಚಮಸಾಲಿ ಮತಗಳಿರ್ತಕ್ಕಂಥ, ಪಂಚಮಸಾಲಿ ಸೇರಿದಂತೆ ವೀರಶೈವ ಲಿಂಗಾಯತ ಮತಗಳು ಕೂಡ ಇರ್ತಕ್ಕಂಥದ್ದು.
ಹಿಂಗಾಯ್ತಾ?
ಹಾಗಾಗಿ ನಿಮಗೆ 80% ಮತ ಆದರೂ ಕೂಡ ಅಲ್ಲಿ ಸುಮಾರು 4 ಲಕ್ಷ 5 ಲಕ್ಷ ಮತ ಆಗುತ್ತೆ. ಆ 5 ಲಕ್ಷದಲ್ಲಿ ದಿಂಗಾಲೇಶ್ವರು ಎಷ್ಟು ಲಕ್ಷಗಳು ತಗೊಳ್ತಾರೆ ಅದ್ರ ಮೇಲೆ ಪ್ರಹ್ಲಾದ್ ಜೋಶಿಯವರ ರಾಜಕೀಯ ಭವಿಷ್ಯ ನಿಂತಿರ್ತಕ್ಕಂಥದ್ದು. ಮತ್ತು ಜಗದೀಶ್ ಶೆಟ್ಟರು ಇಡೀ ಪ್ರವಾಸ ನಡೆದ ಕೂಡ ಮೌನವಾಗಿ ಇರ್ತಕ್ಕಂಥದ್ದು ಒಂದು ಭಾಗ. ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ದಿಂಗಾಲೇಶ್ವರ ಸ್ವಾಮೀಜಿ ಹತ್ರ ನಾನು ಮಾತನಾಡಿದ್ದೀನಿ, ಎಲ್ಲ ಸರಿ ಹೋಯ್ತಂದ್ರೂ ಕೂಡ ದಿಂಗಾಲೇಶ್ವರ ಸ್ವಾಮೀಜಿ ಸ್ಪರ್ಧೆ ಮಾಡೋಕ್ಕೆ ನಿಂತಿರ್ತಕ್ಕಂಥದ್ದು. ಮತ್ತು ಹಲವಾರು ಸ್ವಾಮೀಜಿಗಳು ಕೂಡ ಇವ್ರ ಪರವಾಗಿ ನಿಂತಿರ್ತಕ್ಕಂಥದ್ದು. ಅಲ್ಲಿ ಬಹುಶಃ ಪ್ರಹ್ಲಾದ್ ಜೋಶಿ ವರ್ಸಸ್ ಲಿಂಗಾಯತ ಸಮುದಾಯದ ಒಂದಷ್ಟು ನಾಯಕರ ಆಂತರಿಕ ಮತ್ತು ಶೀತಲ ಸಮರದ ಪರಿಣಾಮ ಇವತ್ತು ದಿಂಗಾಲೇಶ್ವರ ಸ್ವಾಮೀಜಿ ಅಭ್ಯರ್ಥಿ ಆಗಿದ್ದಾರೆ ಅಂತ ಲೆಕ್ಕಾಚಾರ ಆಗಿರುವಂಥದ್ದು. ನಿಮಗೆ ಕಾಂಗ್ರೆಸ್ ಅಲ್ಲಿರ್ತಕ್ಕಂಥ ಈಗ ಸಂತೋಷ್ ಲಾಡ್ರವರು ಮರಾಠ ಸಮುದಾಯದವರು, ಹಾಗಾಗಿ ಮರಾಠ ಸಮುದಾಯದವರು ನನ್ನ ಕೈ ಹಿಡಿತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿ OBC ಅಭ್ಯರ್ಥಿ, ಕುರುಬ ಅಭ್ಯರ್ಥಿ ವಿನೋದ್ ಅಶೋಟಿ ಅವರಿಗೆ ಕೊಡಿಸಿರುವಂಥದ್ದು. ನಿಮಗೆ ಅಲ್ಲಿ ಕುರುಬ ಮತದಾರರಿದ್ದಾರೆ, SC ST ಮತಗಳು 2,60,000 ಮತಗಳಿರ್ತಕ್ಕಂಥದ್ದು, ಮುಸ್ಲಿಂ ಮತಗಳು ಹೈಯೆಸ್ಟ್ ಇರ್ತಕ್ಕಂಥ 3,65,000 ಇರ್ತಕ್ಕಂಥದ್ದು. ಮತ್ತು ಅದರ್ಸ್ ಅದರಲ್ಲಿ
ಒಂದು ಕ್ವಿಕ್ ಆಗಿ ಹೇಳ್ಬಿಡಿ, ಈಗ ದಿಂಗಾಲೇಶ್ವರ ಶ್ರೀಗಳು ಕಾಂಗ್ರೆಸ್ಗೆ ಬಂದ್ರೆ ಒಳ್ಳೇದಾ ಅಥವಾ ಪಕ್ಷೇತರವಾಗಿ ನಿಂತ್ಕೊಂಡೇನೆ ವೋಟ್ ಡಿವೈಡ್ ಮಾಡಿಬಿಟ್ಟು ಕಾಂಗ್ರೆಸ್ಗೆ ಹೆಲ್ಪ್ ಆಗ್ಬೋದಾ ಅಂತ?
ಕಾಂಗ್ರೆಸ್ಸಿಗೆ ಅದೇ ಲೆಕ್ಕಾಚಾರ ಇರ್ತಕ್ಕಂಥ ನಮಗೆ OBC ಮತಗಳು ಬರ್ತವೆ, ಅಲ್ಪಸಂಖ್ಯಾತರ ಮತಗಳು ಬರ್ತವೆ. ಇವರು ಲಿಂಗಾಯತ ಮತಗಳ ಸುಮಾರು 5 ಲಕ್ಷ ಮತಗಳಲ್ಲಿ ಒಂದು 80% ವೋಟ್ ಪ್ಯಾಟರ್ನ್ ಆದರೆ ಅದರಲ್ಲಿ ತೆಗೆದುಕೊಳ್ತಕ್ಕಂಥ ಗಣನೀಯ ಮತಗಳ ಮೇಲೆ ನಮಗೆ ಗೆಲುವು ಸಾಧ್ಯ ಅನ್ನೋದು ಇವರ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥದ್ದು.
ಓಕೆ ಓಕೆ
ಸದ್ಯ ದಿಂಗಾಲೇಶ್ವರ ಸ್ವಾಮೀಜಿಯವ್ರನ್ನ ಕಾಂಗ್ರೆಸ್ನ ಸದ್ಯಕ್ಕೆ ಸಂಪರ್ಕ ಮಾಡಿದ್ದಾರೆ ಅಂತ ಹೇಳ್ತಾರೆ, ಯಾರು ಕೂಡ ಎನ್ಶೂರ್ ಮಾಡ್ತಾ ಇಲ್ಲ.
ಓಕೆ,
ಆದರೆ ಒಂದು ವೇಳೆ ಅವರು ಕಾಂಗ್ರೆಸ್ನ ಅಭ್ಯರ್ಥಿ ಆದರೆ ನಿಜವಾಗ್ಲೂ ಫೈಟ್ ಇರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ನೋಡೋಣ ಏನಾಗತ್ತೆ ಅನ್ನುವಂಥದ್ದನ್ನ.
ಆದರೆ ಕಾಂಗ್ರೆಸ್ ಅಂಥದ್ದೊಂದು ಕನ್ಫ್ಯೂಷನ್ಗೆ ಈ ಹಂತದಲ್ಲಿ ಕೈ ಹಾಕ್ಲಿಕ್ಕೆ ಸಾಧ್ಯ ಇಲ್ವೇನೋ ಅಂತ ಅನ್ಸುತ್ತೆ, ಯಾಕಂದ್ರೆ ಮತ್ತೆ ಬೇರೆ ಥರ ರಾಂಗ್ ಇನ್ಫಾರ್ಮೇಶನ್ ಆಗುತ್ತೆ.
ಓಕೆ, ಸತೀಶ್ ಸರ್ ಮಾತಾಡುವಂತ ಪ್ರಯತ್ನ ಮಾಡ್ತಾರೆ. ಸರ್ ಹೇಳಿ ಸರ್, ಲಾಸ್ಟ್ ಕಮೆಂಟ್.
ನೋಡಿ, ಈ ಚುನಾವಣೆಯಲ್ಲಿ ಮೋದಿಯವರ ಹೆಸರಲ್ಲಿ, ಹಿಂದುತ್ವದ ಹೆಸರಿನಲ್ಲಿ, ರಾಷ್ಟ್ರೀಯತೆ ಹೆಸರಲ್ಲಿ ಜನ ಮತ ಹಾಕಿದ್ರೆ ಯಾವುದೇ ಬಂಡಾಯನು ಪರಿಣಾಮ ಬೀರಲ್ಲ. ಯಾರು ಯಾವ ಜಾತಿಯವರಾಗಿದ್ರು, ಯಾರು ಎಲ್ಲಿ ನಿಂತರು ಬಿಜೆಪಿಯ ಪರಿಣಾಮ ಚುನಾವಣೆಯ ಫಲಿತಾಂಶದ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ. ಒಂದು ವೇಳೆ ಚುನಾವಣೆ ಜಾತಿ ಹೆಸರಲ್ಲಿ ಆದ್ರೆ, ಒಳಜಾತಿ ಹೆಸರಲ್ಲಿ ಆದ್ರೆ ಮಾತ್ರ ಪರಿಣಾಮ ಬೀರುತ್ತೆ, ಇಲ್ಲದಿದ್ರೆ ಯಾವುದೇ ಪರಿಣಾಮ ಬೀರಲ್ಲ.
ಓಕೆ, ಧನ್ಯವಾದ ಸರ್ ಇಷ್ಟೋ ತನಕ ಚುನಾವಣಾ ಚದುರಂಗದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ಮಧು ಅವರೇ ನಿಮಗೂ ಕೂಡ
Thank you.
Thank you.
ಧನ್ಯವಾದ, ಹಾಗೆ Patel ನಿಮಗೂ ಧನ್ಯವಾದ. ಇದಾಗಿತ್ತು ಇವತ್ತಿನ ಚುನಾವಣಾ ಚದುರಂಗ. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.